ಅವರು ಜೀವನ ಪೂರ್ತಿ ಇಂತಹ ಸಂಕಷ್ಟದ ಸರಮಾಲನೆ ಎದುರಿಸಬೇಕಾಗುತ್ತೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ.
ಹೌದು ರೀ, ತಾಯಿ ಒಂಬತ್ತು ತಿಂಗಳು ತನ್ನ ಮಗುವನ್ನು ಹೊತ್ತು ಸಾವು ಬದುಕಿನ ಮಧ್ಯೆ ಹೋರಾಡಿ ಮಗುವಿಗೆ ಜನ್ಮ ನೀಡ್ತಾಳ. ತನ್ನ ಬಾಯಲ್ಲಿ ತುತ್ತು ತೆಗೆದು ಮಗುವಿನ ಬಾಯಲ್ಲಿಟ್ಟು ಬೆಳೆಸ್ತಾಳ. ಆದ್ರೆ ಮಕ್ಕಳು ಪುಕ್ಕ ಬಲಿತ ಮೇಲೆ ಪಕ್ಕದಲ್ಲಿ ಇಂಥ ಒಬ್ಬಳು ಸುಂದರಿ ಬಂದ ಮೇಲೆ ಹೆತ್ತವಳನ್ನೇ ಮರ್ತು ಬಿಡ್ತಾರೆ ಮಕ್ಕಳು. ಮರ್ತು ಬಿಡ್ತಾರೆ.
ಸಾಕ್ ಸುಮ್ನಿರಮ್ಮ. ತಾಯಿ ಅಂತ ತಾಯಿ, ತಾಯಿ ಇಲ್ಲ ನನ್ನ ಪಾಲಿಗೆ ನಾಯಿ.
ಸ್ಕೌಂಡ್ರಲ್, ಹೆತ್ತ ತಾಯಿಗೆ ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇದೀಯಾ? ಹೇ, ನವ ಮಾಸಗಳು ಹೊತ್ತು ತನ್ನ ರಕ್ತವನ್ನೇ ತೆತ್ತು ನಿನಗೆ ಜನ್ಮವಿತ್ತ ಈ ತಾಯಿಯ ಋಣ ತೀರಿಸ್ಬೇಕಾದ್ರೆ ಏಳೇಳು ಜನ್ಮದಲ್ಲಿ ಹುಟ್ಟಿ ಬರ್ಬೇಕು ಅಂತ ದೊಡ್ಡವರು ಹೇಳ್ತಾರೆ. ಹೇ, ನೀನು ಉಸಿರಾಡ್ತಾ ಇದೆಯಲ್ಲ, ಆ ಉಸಿರಿನ ಒಂದೊಂದು ಕಣ ಕಣನು ಈ ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಣೋ, ಭಿಕ್ಷೆ. ಸುಮತಿ, ಸುಮತಿ, ಈ ಕೆಟ್ಟ ಹುಳ ಹುಟ್ಟಿದ ತಕ್ಷಣ ನಾವಿಬ್ಬರು ಗಟ್ಟಿ ಮನಸ್ಸು ಮಾಡಿ ಕತ್ತಿ ಹೆಚ್ಚಿಗೆ ಕೊಲೆ ಮಾಡಿಬಿಟ್ಟಿದ್ರೆ ಇವತ್ತು ಇವತ್ತು ನಮಗೆ ಇಂತಹ ಸಂಕಷ್ಟದ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಕಣೆ, ಬರ್ತಾ ಇರ್ಲಿಲ್ಲ.
ಇದೆಲ್ಲ ನಾವು ಬೇಡಿ ಪಡೆದು ಬಂದಿತ್ತು ರೀ. ಯಾಕಂದ್ರೆ ಮುತ್ತು ಕೊಡೋಳು ಬಂದ ಮೇಲೆ ತುತ್ತಿಟ್ಟವಳನ್ನೇ ಮರ್ತು ಬಿಡ್ತಾರೆ ಮಕ್ಕಳು. ಇದೇ ಈ ಲೋಕದ ರೂಢಿ ರೀ, ರೂಢಿ.
ಅಂದ್ರೇನ್ರಿ ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತೀರಾ? ರೀ, ನಾನು ನಿಮ್ಗೆ ಮೊದಲೇ ಪಡ್ಕೊಂಡೆ, ಪ್ರೀತಿ ಪ್ರೇಮ ಅಂತ ನನ್ನ ನಂಬಿಸ್ಬೇಡ್ರಿ, ನನ್ನ ಬೆನ್ ಹತ್ತಿ ಬರ್ಬೇಡ್ರಿ ಅಂತ. ನೀವೆಲ್ರಿ ನನ್ ಮಾತು ಕೇಳ್ತೀರಾ? ನಿಮಗ್ ಗಂಡಸ್ರೇ ಎಷ್ಟು, ತಂದೆ ತಾಯಿ ಗುಲಾಮ್ರಾಗಿ ಬದುಕೋ ನೀವು ಅವ್ರು ತೋರ್ಸೋ ಕನ್ಯನ ಮದುವೆ ಆಗಿ ಯಾವ್ದಾದ್ರೂ ಮೂಲೆಯಲ್ಲಿ ಬಿದ್ದಿರ್ಬೇಕು. ಅದನ್ನೆಲ್ಲ ಬಿಟ್ಟು ಯಾಕ್ರಿ ಸುಮ್ನೆ ಪ್ರೀತಿ ಪ್ರೇಮ ಅಂತ ನಮ್ಮಂತ ಅಮಾಯಕ ಹುಡುಗಿರ್ ಜೀವನನೇ ಹಾಳು ಮಾಡ್ತೀರಾ?
ನೋಡಮ್ಮ ತಾಯಿ, ನೀನು ಯಾರು ಎತ್ತ ಅಂತ ನನಗೆ ಒಂದು ಗೊತ್ತಿಲ್ಲ. ಪ್ರತಿಯೊಬ್ಬ ತಂದೆ ತಾಯಂದ್ರು ತಮ್ಮ ಮಕ್ಕಳ ಬಗ್ಗೆ ಸುಂದರವಾದ ಕನಸಿನ ಗೋಪುರ ಕಟ್ಕೊಂಡಿರ್ತಾರೆ. ಹಾಗೆ ನಾವಿಬ್ಬರು ಈ ನಮ್ಮ ಒಬ್ಬನೇ ಒಬ್ಬ ಮಗನ ಬಗ್ಗೆ ಬೆಟ್ಟದಷ್ಟು ಬೆಟ್ಟದಷ್ಟು ಕನಸು ಕಟ್ಟಿಕೊಂಡಿದ್ದೆವು. ಆದ್ರೆ ಆ ನಮ್ಮ ಕನಸೆಲ್ಲ ಇವತ್ತಿಗೆ ಒಡೆದು ನುಚ್ಚು ನೂರಾಗೋಯ್ತು, ನುಚ್ಚು ನೂರಾಗೋಯ್ತು.
ನಿಮ್ ಕಣ್ಣಲ್ಲಿ ನೀರ್ ಬರಬಾರ್ದು ರೀ, ನಿಮ್ ಕಣ್ಣಲ್ಲಿ ನೀರ್ ಬರಬಾರ್ದು. ನಿಮ್ಮ ಕಣ್ಣಲ್ಲಿ ಯಾವತ್ತಿದ್ರು ವೈರಿಗಳನ್ನ ಸದೆ ಬಡಿಯುವ ಸೇಡಿನ ಕಿಚ್ಚಿರ್ಬೇಕು ರೀ. ಭೂಮಿ ಮೇಲೆ ಬಿದ್ದು ಕರಗ್ ಹೋಗೋ ಕಣ್ಣೀರಲ್ಲ ರೀ, ನೀವಂದ್ರೆ ನನ್ನ ಹೃದಯ ಒಡೆದು ಹೋಗುತ್ತೆ, ಒಡೆದು.
ಸುಮತಿ, ನಾನು ಗಡಿ ಕಾಯ್ತಾ ಇರ್ಬೇಕಾದ್ರೆ ಒಳನುಗ್ಗಿ ಬರುವ ಕೇಡಿಗಳನ್ನ ಎಕ್ಕಿಲ್ದೆ ಪಕ್ಕ ಬಿಡ್ತಾ ಇದ್ದೆ. ಕೈಲಿರುವ ಕೋವಿಯಿಂದ ಕ್ಷಣದಲ್ಲಿ ಸುಟ್ಟು ಬಿಸಾಕ್ತಾ ಇದ್ದೆ. ಆದ್ರೆ ಈ ನನ್ನ ಸಂಸಾರವೆಂಬ ಗೂಡಿನಲ್ಲಿ ಮಗ ಅನ್ನು ಗೆದ್ದಲು ಹುಳ ಕುತ್ಕೊಂಡ್ಬಿಟ್ಟಿದೆಯಲ್ಲ, ಇದಕ್ಕೆ ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಗೂಡು ಚೆದರಿ ಹೋದ್ರೆ ಪುನಃ ಗೂಡು ಕಟ್ಟಬೇಕೇ ವಿನಃ ಸತ್ತು ಹೋಗ್ಬಾರ್ದು. ರೀ, ನಾವು ಮದ್ವೆ ಆಗಿ ಬಂದಿರೋದೇ ಇವ್ರಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ನನ್ನನ್ನ ನನ್ನ ತವ್ರ ಮನೆಗೆ ಕಳಿಸ್ಕೊಡಿ. ನೀವೇ ಕಳಿಸ್ತೀರೋ ಅಥವಾ ನಾನೇ ಹೋಗ್ಬೇಕು?
ಇಲ್ಲ ಶರ್ಮಿಳಾ, ಈ ಹಾಳಾದ ಮನೆಯಲ್ಲಿ ನಿನಗೆ ಸ್ಥಳ ಅಲ್ಲ ಮೇಲೆ ನಾನು ನಿನ್ನೊಂದಿಗೆ ಬರ್ತೀನಿ. ಹೊರಗಡೆ ಪ್ರಪಂಚ ತುಂಬಾ ವಿಶಾಲವಾಗಿದೆ, ಹೇಗಾದ್ರೂ ಬದುಕೋಣ.
ಮಹೇಂದ್ರ, ನಿಂತ್ಕೋ. ಏನಂದೆ ನೀನು? ಈ ನನ್ನ ದೇವಾಲಯ ಹಾಳಾದ ಮನೆಯ? ಪ್ರಪಂಚ ವಿಶಾಲವಾಗಿದೆ, ಎಲ್ಲಾದ್ರೂ ದೂರ ಹೋಗಿ ಬದುಕಬೇಕು ಅಂತ ನಿರ್ಧಾರ ಮಾಡಿದೀಯ ಕಂದ? ನಿಜ ಕಣ, ರೆಕ್ಕೆ ಬಲಿತ ಮೇಲೆ ಮರಿ ಹಕ್ಕಿ ತಾಯಿ ಗೂಡನ್ನು ಬಿಟ್ಟು ದೂರ ಹಾರಿ ಹೋಗುದು ಸಹಜ ತಾನೇ. ಆದ್ರೆ ನಿನ್ ಪಕ್ಷಿ ಅಲ್ಲಪ್ಪ, ಪ್ರಾಣಿ ಅಲ್ಲ, ಮೃಗನೂ ಅಲ್ಲ. ನಮ್ಮಿಬ್ಬರ ರಕ್ತವನ್ನೇ ಹಂಚಿಕೊಂಡು ಹುಟ್ಟಿದ ನಮ್ಮ ಕರುಳಿನ ಕುಡಿ ನೀನು. ನಿನಗೆ ಸ್ವಲ್ಪವಾದರೂ ಸ್ವಲ್ಪವಾದರೂ ಮಾನವೀಯತೆ ಬೇಡವೇನೋ? ಮಹೇಂದ್ರ, ಒಂದೇ ಒಂದು ಸಲ ನೆನ್ಪು ಮಾಡ್ಕೊಳ್ಳೋ ಕಂದ, ನಿನಗೆ ಜನ್ಮ ನೀಡಿತು ಇದೇ ಮನೆ. ಆ ಚಂದ್ರನ ಬೆಳದಿಂಗಳಲ್ಲಿ ಈ ಮನೆ ಅಂಗಳದ ತುಂಬಾ ನೀನು ಓಡಾಡ್ತಾ ನಲಿದಾಡ್ತಾ ಬೆಳೆದಿದ್ದು ಇದೇ ಮನೆ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ತೊಟ್ಟಿಲಲ್ಲಿ ನಿದ್ದೆ ಕೆಟ್ಟು ನಿನ್ ಸಿಟ್ಟಿನಿಂದ ಅಳ್ತಾ ಇರ್ಬೇಕಾದ್ರೆ ತೊಟ್ಟಿಲ ತೂಗಿ ಜೋಗಳ ಹಾಡಿ ನೆಮ್ಮದಿಯ ಸುಖ ನಿದ್ರೆ ನೀಡಿದ್ದು ಇದೇ ಮನೆ ಕಣೋ. ಈ ನನ್ನ ದೇವಾಲಯಕ್ಕೆ ಹಾಳಾದ ಮನೆ ಅಂತ ಮಾತ್ರ ಅನ್ಬೇಡ ಕಣೋ. ನಿನ್ ಕೈ ಮುಗಿತೀನಿ ನೋಡಮ್ಮ ತಾಯಿ, ಗೊತ್ತು ಗುರಿ ಇಲ್ಲದೆ ನನ್ನ ಮಗನ ಬೆನ್ನತ್ತಿ ಈ ಮನೆಗೆ ಬಂದಿದ್ದೀಯ. ನಿನ್ನನ್ನ ನನ್ನ ಸೊಸೆ ಅಂತ ನಾವು ಒಪ್ಕೊಳ್ತಾ ಇದ್ದೀನಿ. ಆದ್ರೆ ನೀನು ಈ ಮನೆ ಬೆಳಗೋ ನಂದಾ ದೀಪವಾಗಿ ಬಾಳ್ಬೇಕು ತಾಯಿ. ಮಹೇಂದ್ರ, ಒಬ್ಬ ಅನಾಥ ಬಾಲಿಕೆಯನ್ನ ಕೈ ಹಿಡಿದು ಮನೆ ಕರ್ಕೊಂಡು ಬಂದಿದ್ದೀಯ. ಕಷ್ಟನೋ ಸುಖನೋ ಜೀವನ ಪೂರ್ತಿ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಅವಳನ್ನು ಕಾಪಾಡಬೇಕಾದದ್ದು ನಿನ್ನ ಧರ್ಮ. ನಿಮ್ಮಿಬ್ರು ಗಂಡ ಹೆಂಡತಿ ಅಂತ ನಾವಿಬ್ರು ಗಂಡ ಹೆಂಡತಿ ಒಪ್ಕೊಳ್ತಾ ಇದ್ದೀವಿ. ಹೋಗಪ್ಪ, ನಿನ್ನ ಹೆಂಡತಿನ ಕರ್ಕೊಂಡು ಸಂತೋಷವಾಗಿ ಒಳಗಡೆ ಹೋಗು.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ನನ್ನ ಕ್ಷಮಿಸಿ. ನಿಮ್ಮ ಕನಸಿನ ರೀತಿಯಲ್ಲಿ ನಿಮ್ಮ ಮಗನನ್ನು ಬೆಳೆಸಲು ನನ್ನಿಂದ ಸಾಧ್ಯ ಆಗಲಿಲ್ಲ.
ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಏನ್ ಮಾಡಕ್ಕಾಗತ್ತೆ? ಯಾವ ಜನ್ಮದ ಕರ್ಮದ ಫಲವೋ ಏನೋ. ನಾವು ಅನ್ಕೊಂಡ ಹಾಗೆ ನಮ್ಮ ಮಗ ಬೆಳಿಲಿಲ್ಲ. ಏನ್ ಮಾಡಕ್ಕಾಗತ್ತೆ? ತಿದ್ದಿ ಬುದ್ಧಿ ಹೇಳೋದಕ್ಕೆ ಅದೀಗ ಸಣ್ಣ ಸಸಿ ಎಲ್ಲ ಕಡೆ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಆದರೆ ಆ ಮರ ಪಕ್ಷಿ ಸಂಕುಲಗಳಿಗೆ ಆಶ್ರಯವನ್ನು ಕೊಡ್ತಾ ಇಲ್ಲ, ಹಸಿದು ಬಂದವರಿಗೆ ಒಂದು ಹಣ್ಣು ಕೊಡ್ತಾ ಇಲ್ಲ, ತಂಪನ್ನು ಆಶ್ರಯಿಸಿ ಬಂದವರಿಗೆ ನೆರಳನ್ನೂ ಕೊಡ್ತಾ ಇಲ್ಲ. ಇದು ಬೃಹದಾಕಾರವಾಗಿ ಬೆಳೆದು ನಿಂತ ಬರಡು ಮರ ಆಗೋಯ್ತು ಕಣೆ. ಏನ್ ಮಾಡಕ್ಕಾಗುತ್ತೆ? ಅಂಗಾಲಿಗೆ ಹೆಸರಿಲ್ಲ, ಅಂತಃಕರಣಕ್ಕೆ ನಾಚಿಕಿಲ್ಲ ಅಂತ ಅವರಿಬ್ಬರು ನಾವೀಗ ಗಂಡ ಹೆಂಡತಿ ಅಂತ ಒಪ್ಕೊಂಡಿದ್ದೀವಲ್ಲ, ಅನುಸರಿಸ್ಕೊಂಡು ಹೋದ್ರಾಯ್ತು. ನಡೆ.
ರಿಟೈರ್ಮೆಂಟ್ ಆಗಿ ಬಂದಾಗ ದುಡ್ಡು ಬಂದಿರ್ಬೇಕಲ್ಲ,
ಮಹೇಂದ್ರ, ನಿಮ್ಮಪ್ಪ ಬಂದಿರೋದೇ ಈ ಊರಿಂದ ಇವತ್ತು ತಾನೇ ಬಂದಿದ್ದಾರೆ. ಈಗ ಯಾಕಪ್ಪ ವಿಷಯ ಇಲ್ಲ, ನಾಳೆ ಮಾತಾಡ್ತಾರೆ. ಈಗ ಬನ್ನಿ ಒಳಗೆ.
ಬಂದಿದೆಯಪ್ಪ. ಯಾಕೆ?
ಎಷ್ಟು ದುಡ್ಡು ಬಂದಿದೆ ಅಂತ ಕೇಳ್ತಾ ಇದ್ದೀನಿ.
ಎಷ್ಟು ಬಂದಿದೆ? ಪಿ ಎಫ್, ಗ್ರಾಚ್ಯುಟಿ, ಸರೆಂಡರ್ ಪಗಾರ ಎಲ್ಲ ಸೇರಿ ಒಂದು ಐವತ್ತೊಂದು ಲಕ್ಷ ಬಂದಿದೆ. ಯಾಕೆ
ಆ ದುಡ್ಡು ನನಗ್ ಬೇಕು.
ಆ ದುಡ್ಡು ನಿನಗ್ ಬೇಕಾ?
ಹಾ,
ಯಾಕೆ ಅಂತ ಕಾರಣ ಕೇಳ್ಬಹುದಾ?
ನನ್ನ ಸ್ನೇಹಿತನ ಜೊತೆ ಸೇರಿ ನಾನೊಂದು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದಕ್ಕೆ ನನಗೆ ಆ ದುಡ್ಡು ಬೇಕು.
ಆ ದುಡ್ಡು ನಿನಗೆ ಬೇಕೇ ಬೇಕು. ಆದ್ರೆ ಆ ದುಡ್ಡನ್ನ ನಿಮ್ಮಪ್ಪ ಹೇಗೆ ದುಡ್ಡಿದ್ದಾನೆ ಅಂತ ನಿನಗೂ ಸ್ವಲ್ಪ ಅರ್ಥ ಆಗಬೇಕಲ್ಲಪ್ಪ. ನನ್ನ ಮೂವತ್ತು ವರ್ಷದ ಮಿಲಿಟರಿ ಬದುಕಿನಲ್ಲಿ ಒಂದೇ ಒಂದು ದಿನ ಬಣ್ಣದ ಬಟ್ಟೆಯನ್ನು ತೊಟ್ಟುಕೊಳ್ಳದೆ ನನ್ನ ಮಿಲಿಟರಿಯವರು ಕೊಟ್ಟ ಈ ಬಟ್ಟೆಯನ್ನು ತೊಟ್ಟುಕೊಂಡು ಜೀವನ ಮಾಡಿದ್ದೀನಿ ಕಣ. ಯಾರಿಗಾಗಿ? ನಿನಗಾಗಿ. ನಾವಿಬ್ಬರು ಗಂಡ ಹೆಂಡತಿ ಸಂತೋಷವಾಗಿ ಕಾಲ ಕಳೆಯಬೇಕಾದ ರಜೆಯನ್ನ ಸರ್ಕಾರಕ್ಕೆ ಮಾಡಿಕೊಂಡು ನಿನಗಾಗಿ ಉಳಿಸಿ ಗಳಿಸಿ ತಂದ ಹಣ ಕಣೋ. ಆ ಹಣ ಇವತ್ತಿಲ್ಲ ನಾಳೆ ನಿನಗೆ ಸೇರ್ಬೇಕಾದದ್ದು ತಾವೇ. ಈ ಕ್ಷಣ ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. Hello, S B I ಮ್ಯಾನೇಜರಾ? Yes, I Major Surya speaking. ಹಾ, ನನ್ನ ಅಕೌಂಟ್ಲಿರೋ ಐವತ್ತೊಂದು ಲಕ್ಷ ರೂಪಾಯಿನ ಇಮಿಡಿಯೇಟ್ ಆಗಿ ನನ್ನ ಮಗ ಮಹೇಂದ್ರನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ, ಡಿಜಿಟಲ್ ಸಿಗ್ನೇಚರ್ ಮಾಡಿ ಕಳಿಸ್ಕೊಡ್ತೀನಿ. ಹಾಂ, ಅವನ account number nine seven four one two five three two one four double zero. Yes, immediate ಆಗಿ ನಂಗೆ ಮೆಸೇಜ್ ಕಳಿಸಿ.
ಮಹೇಂದ್ರ, ದುಡ್ಡು ಕೈಗೆ ಬಂದಿದೆ ಅಂತ ಅಡ್ಡದಾರಿ ಹಿಡಿಕೂಡ್ದು. ನೀನೇನೇ ಬಿಸ್ನೆಸ್ ಮಾಡು, ನ್ಯಾಯ, ನೀತಿ, ಸತ್ಯ, ಧರ್ಮದಿಂದ ಮಾಡಬೇಕು. ಈ ಮೇಜರ್ ಸೂರ್ಯನ ಘನತೆಗೆ ಯಾವುದೇ ರೀತಿಯ ಕುಂದು ಬಾರದಂತೆ ಬದುಕಬೇಕಾದದ್ದು ನಿನ್ ಕರ್ತವ್ಯ. Do you understand?
ದುಡ್ಡು ಕೊಟ್ಟಿದ್ದೀರಲ್ಲ ಅಷ್ಟು ಸಾಕು. ಆ ದುಡ್ಡನ್ನು ಹೇಗೆ ಉಪಯೋಗಿಸ್ಬೇಕನ್ನೋದು ನನಗೆ ಗೊತ್ತು. ಬರ್ಲಾ ಡ್ಯಾಡ್?
ಎಂಥ ಕೆಲಸ ಮಾಡ್ಬಿಟ್ರಿ ನೀವು, ಎಂಥ ಕೆಲಸ ಮಾಡ್ಬಿಟ್ರಿ. ಇರೋ ಬರೋ ದುಡ್ಡನ್ನೆಲ್ಲ ಮಗನಿಗೆ ಸುರಿದು ಬಿಟ್ರಲ್ಲ. ನಾಳೆ ನಮ್ಮಿಬ್ಬರ ಜೀವನದ ಗತಿ ಏನ್ರಿ?
ಯಾಕೆ ಚಿಂತೆ ಮಾಡ್ತೀಯಾ? ಬದುಕೋದಕ್ಕೆ ಅಂತ ತಿಂಗಳ ತಿಂಗಳ ಸರ್ಕಾರ ನಮ್ಗೆ ಪೆನ್ಷನ್ ಹಣ ಕೊಡುತ್ತೆ. ಅದಕ್ಕೂ ಮಿಗಿಲಾಗಿ ಬದುಕಿ ತೋರಿಸೋದಕ್ಕೆ ಆ ಗವಿಸಿದ್ದೇಶ್ವರ ಇನ್ನು ನನ್ನ ತೋಳಿನಲ್ಲಿ ಶಕ್ತಿ ತುಂಬಿದಾನೆ ಕಣೆ. ಬಾ, ಬದುಕು ತೋರ್ಸೋಣ.